ಈಸ್ಟ್ ಬೇಡ, ಮೈದಾ ಬೇಡ, ಓವನ್ ಬೇಡ, ಹೇಗೆ ನಾವು ಆರಾಮಾಗಿ ಮನೇಲೇ ಇರೋ ಐಟಮ್ಗಳನ್ನ ಯೂಸ್ ಮಾಡ್ಕೊಂಡು ಮಾಡೋದು ಅಂತ ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಸೊ ತುಂಬ ಯೂಸ್ಫುಲ್ ಇದೆ ಅಂತಲೇ ಹೇಳ್ತೀನಿ. ಮಕ್ಕಳಿಗೆ ನಾನು ಹೊರಗಡೆಯಿಂದ ತಂದು ನನ್ನ ತೇಜುಗೆ ಕೊಡ್ತಾಯಿದ್ದೆ. ಸೊ ಎಷ್ಟು ದಿನ ಅಂತ ಹೊರಗಡೆ ತರೋದು, ಇದನ್ನು ಒಂದ್ಸಲ ಟ್ರೈ ಮಾಡೋಣ, ಗೋಧಿ ಹಿಟ್ಟಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ನಾನೇ ನನ್ನ ಕೈಯಾರ ಆರೋಗ್ಯ ಹಾಳು ಮಾಡೋದು ಬೇಡ ಅಂತೇಳಿ ನಾನೇ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ತರಕಾರಿ ಬೇಕಿತ್ತು, ಹಾಗಾಗಿ ಮನೆಯಲ್ಲಿ ತರಕಾರಿ ಖಾಲಿಯಾಗಿತ್ತು ಅಂತ ಬಟಾಣಿ, ಟೊಮೆಟೊ, ಕ್ಯಾಪ್ಸಿಕಮ್ಮು, ಸೊಪ್ಪು ಈ ಥರ ಎಲ್ಲ ತಂದಿದ್ವಿ. ಸೊ ಇದನ್ನೆಲ್ಲ ನೀಟಾಗಿ ಬಿಡಿಸಿ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾವು ಅಡುಗೆ ಮಾಡ್ತಾ ಇರ್ತೀವಿ ಅಥವಾ ತಿಂಡಿ ಮಾಡೋ ಟೈಮಲ್ಲಿ, ಸೊ ಅಂದರೆ ಬೇಗ ಬೇಗ ಮಾಡೋದಕ್ಕಾಗಲ್ಲ, ಅದನ್ನು ಬಿಡಿಸ್ಕೊಂಡು ಮತ್ತು ಲೈ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾನೇನು ಮಾಡ್ತೀನಿ, ಈ ಥರ ಬಿಡಿಸಿ ಸೊ ಎತ್ತಿಟ್ಕೊತೀನಿ. ಮೆಣಸಿನ್ಕಾಯಿನೂ ಅಷ್ಟೇ ನೋಡ್ತಾ ಇದ್ದೀರಲ್ಲ, ಅದರದ್ದು ಕಡ್ಡಿ ಏನಿರುತ್ತೋ ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ಕಂಟೈನರ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಕಂಟೈನರ್ಗೆ ಹಾಕಿ ಎತ್ತಿಟ್ಕೊಬಿಡ್ತೀನಿ. ಮತ್ತು ಅಲ್ಲಿ ಕರ್ಬೇವಿನ ಸೊಪ್ಪು ಸೊಪ್ಪೆಲ್ಲ ಬಿಡಿಸ್ಬೇಕು. ಆ ಕರ್ಬೇವಿನ ಸೊಪ್ಪು ಆಲ್ರೆಡಿ ಕವರ್ಗೆ ಹಾಕಿ ಎತ್ತಿಟ್ಟಿದ್ದೀನಿ. ಟೊಮೊಟೊನು ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಸೊಪ್ಪಿದೆ, ಸೊಪ್ಪನ್ನ ಕ್ಲೀನ್ ಮಾಡಬೇಕು ಇನ್ನು. ಸೊ ಕರ್ಬೇವಿನ ಸೊಪ್ಪು ಏನಿದೆಯೋ ಅದನ್ನು ನೀಟಾಗಿ ಕಡ್ಡಿ ಕಡ್ಡಿ ಸಮೇತ ತೆಗೆದು ಸೊ ಕವರಲ್ಲಿ ಹಾಕಿ ಸೊ ಅದನ್ನು ಎತ್ತಿಡ್ತಾ ಇದ್ದೀನಿ. ಈ ರೀತಿ ಎತ್ತಿಟ್ಬಿಟ್ರೆ ಒಂದು ಸ್ವಲ್ಪ ನಮಗೂ ಬೇಗ ಅಂದರೆ ಅಡುಗೆ ಮಾಡಬೇಕಾದ್ರೆ ಕ್ವಿಕ್ಕಾಗಿ ಒಂದು ಇದಾಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಪಿಜ್ಜಾ ತಿನ್ನೋಣ ಅಂತ ಅನ್ನಿಸ್ತು. ನಮ್ಮ ತೇಜಿಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಯಾವಾಗಲೂ ನಾನು ಹೊರಗಡೆ ತರಿಸಿ ತಿನ್ನಿಸೋ ಬದಲು ಸೊ ಹೀಗೆ ಮನೇಲಿ ಟ್ರೈ ಮಾಡೋಣ ನೋಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ ಯಾವ ರೀತಿ ಬರುತ್ತೆ ಅಂತ. ಈಗ ಗೋಧಿ ಹಿಟ್ಟಿಗೆ ಒಂದು ಚಿಟಿಕೆ ಸೋಡಾ ಉಪ್ಪಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೆಟೊ ತೊಗೊಂಡಿದ್ದೀನಿ. ಸೊ ಪನ್ನೀರು, ಚೀಸು ಸಹ ಇದೆ. ಮೊದಲಿಗೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಕಾ ಕಾಯೋವರೆಗೂ, ಅದು ಕಾಯೋ ಅಷ್ಟರಲ್ಲಿ ನಾನು ಅದು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ ಏನಿದೆಯೋ ಅದು ಪ್ಯೂರಿ ಮಾಡ್ಕೊಂಡಿದ್ದೀನಿ ಪೇಸ್ಟ್ನ. ಸೊ ಅದನ್ನು ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಖಾರದ ಫ್ಲೇವರ್ ಬೇಕಲ್ವ, ಹಾಗಾಗಿ. ಸೊ ಇದನ್ನು ನೀಟಾಗಿ ಎಣ್ಣೆಯಲ್ಲೇ ನೀಟಾಗಿ ಬಾಡಿಸ್ಬೇಕು, ಯಾವುದು ನೀರು ಹಾಕಬೇಡಿ. ಸೊ ಚೆನ್ನಾಗಿ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಬಾಡಿಸೋಣ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನಾವು ಚೆನ್ನಾಗಿ ಎಣ್ಣೆಲೇ ಬೇಯಿಸ್ಬೇಕು ಇದನ್ನು. ಯಾಕಂದರೆ ಪಿಜ್ಜಾ ಸಾಸ್ ಇರುತ್ತಲ್ವ, ಸೊ ಅದಕ್ಕೆ ಅಪ್ಲೈ ಮಾಡೋದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಎಣ್ಣೆಲಿ ಬಾಡಿಸಿದ್ಮೇಲೆ ಅದು ಬೇಯ್ತಾ ಇರಲಿ ಅಂತ ಹೇಳಿ ಸೊ ಇಲ್ಲಿ ಚಪಾತಿ ಹಿಟ್ಟನ್ನು ಅಂದರೆ ಪಿಜ್ಜಾ ಮಾಡೋದಕ್ಕೆ ಚಪಾತಿ ಹಿಟ್ಟನ್ನು ನೀಟಾಗಿ ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡು ಒಂದು ಹತ್ತು ನಿಮಿಷ ಬಿಡಬೇಕು. ಆಗ ಅದು ಸಾಫ್ಟಾಗಿ ಉಬ್ಬುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ನಾವು ಅಲ್ಲೇ ಮಾಡಿ ಅಲ್ಲೇ ತಿಂದರೆ ಗಟ್ಟಿ ಆಗುತ್ತೆ. ಸೊ ಆದಷ್ಟು ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಸೊ ಅದು ಸ್ವಲ್ಪ ನೆಂದಿತ್ತು, ಹಾಗಾಗಿ ನಾನು ಇದನ್ನು ಹೇಗೆ ಬಂದಿದೆ ಅಂತ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಒಂದನ್ನು ಒಂದನ್ನು ಹಾಗೆ ಎತ್ತಿಟ್ಟಿದ್ದೀನಿ, ಅದರಲ್ಲಿ ಪನ್ನೀರ್ ಪಿಜ್ಜಾ ಮಾಡೋಣ ಅಂತ. ಈಗ ಇದರಲ್ಲಿ ಚೀಸ್ ಪಿಜ್ಜಾ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ರೌಂಡಾಗಿ ಮಾಡಿಕೊಂಡು ಈಗ ಇದನ್ನು ಲಟ್ಟಿಸೋಣ ರೌಂಡ್ ಶೇಪ್ಗೆ. ಸ್ವಲ್ಪ ಅಂದರೆ ತುಂಬ ತೆಳುವಾಗಿ ಲಟ್ಟಿಸ್ಬಾರ್ದು, ತುಂಬ ದಪ್ಪನೂ ಲಟ್ಟಿಸ್ಬಾರ್ದು. ಆದಷ್ಟು ಅಂದರೆ ಮೀಡಿಯಮ್ಗೆ ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಬೇಕು. ಯಾಕೆ ಅಂದರೆ ತುಂಬ ದಪ್ಪ ಲಟ್ಟಿಸ್ಬಿಟ್ರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಚೆನ್ನಾಗಿರೋದಿಲ್ಲ, ಹಸಿ ಹಸಿಯಾಗಿರುತ್ತೆ. ಸೊ ಆದಷ್ಟು ನಾವು ಪಿಜ್ಜಾ ಪ್ಯಾನ್ ಏನಿರುತ್ತೋ ಆ ರೀತಿಯೇ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಯಾವುದು ಡಸ್ಟ್ ಅಂದರೆ ಪುಡಿಯೆಲ್ಲ ಹಾಕಿ ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಬೇಡಿ, ಆಯಿಲ್ ಹಾಕಿ ಲಟ್ಟಿಸಿ, ಆಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ದಪ್ಪವಾಗಿ ಲಟ್ಟಿಸಿದ್ದೀನಿ ಅಂತ. ಸೊ ಇಷ್ಟು ನೀಟಾಗಿ ರೌಂಡ್ ಶೇಪ್ ಮಾಡ್ಕೊಳ್ಳೋಣ. ಈಗ ಇದು ನೀಟಾಗಿ ರೌಂಡ್ ಆಕಾರವಾಗಿ ತಟ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ಲೈಟಾಗಿ ಇಷ್ಟು ದಪ್ಪ ಇದ್ದರೆ ಸಾಕು, ಇದು ನೀಟಾಗಿ ಬೇಯುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ತಿನ್ನಾಗಿದೆ ಅಂತ. ಸೊ ಈಗ ಅಷ್ಟರಲ್ಲಿ ಈಗ ಇದು ಸಾಸು ರೆಡಿ ಆಗ್ತಾ ಇದೆ. ಇದನ್ನು ಚೇಂಜ್ ಮಾಡ್ತೀನಿ ಪಕ್ಕದ ಸ್ಟವ್ಗೆ. ಈಗ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ, ನಾನ್ ಸ್ಟಿಕ್ ತವಾ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿ ಓವನ್ ಇಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನ್ ಸ್ಟಿಕ್ ತವಾ ಇಟ್ಕೊಂಡಿದ್ದೀನಿ. ಈ ತವದ ಮೇಲೇ ನಾನು ಹಾಕ್ತಾಯಿದ್ದೀನಿ. ಮೊದಲಿಗೆ ನಾವು ಹಾಕಿದ ತಕ್ಷಣ ಎಣ್ಣೆ ಹಾಕೋದು ಬೇಡ. ಸೊ ನೀಟಾಗಿ ಅದನ್ನು ರೋಲ್ ಮಾಡಿಕೊಂಡು ಎರಡು ಕಡೆಯೂ ಬೇಯಿಸ್ಕೊಳ್ಳೋಣ. ಎರಡು ಕಡೆಯೂ ಈ ರೀತಿ ಬೇಯಿಸ್ಕೋಬೇಕು. ಆದಷ್ಟು ಸಣ್ಣ ಉರಿಲೇ ನಾವು ಇದನ್ನು ಬೇಯಿಸ್ಬೇಕಾಗತ್ತೆ, ಇಲ್ಲಾಂದರೆ ತಳ ಅಂಟ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಚಪಾತಿ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೊ ನೋಡ್ತಾ ಇದ್ದೀರಲ್ಲ, ಸಣ್ಣ ಉರಿಲೇ ನಿಧಾನಕ್ಕೆ ಬೇಯಿಸ್ತಾ ಇದ್ದೀನಿ. ಸೊ ನೀಟಾಗಿ ಒಂದು ಸೈಡ್ ಕಂಪ್ಲೀಟಾಗಿ ಬೇಯಿಸ್ಕೋಬೇಕು ನಾವು, ಒಂದು ಸೈಡು, ಇನ್ನೊಂದು ಸೈಡು ಅಷ್ಟು ಬೇಯಿಸ್ಬಾರ್ದು. ಸೊ ನೋಡ್ತಾ ಇದ್ದೀರಲ್ಲ, ಒಂದು ಸೈಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ, ಎರಡು ಭಾಗನೂ ಬೇಯಿಸ್ಕೊಂಡು. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಒಂದು ಫೋಕ್ ತಗೊಂಡು ಈ ಥರ ಚುಚ್ತಾ ಇದ್ದೀನಿ. ಈ ಥರ ಚುಚ್ಚೋದ್ರಿಂದ ಏನು ಅಂದರೆ ನೀಟಾಗಿ ಒಳಗಡೆ ಎಲ್ಲ ಬೇಯುತ್ತೆ. ನಾವೇನೇ ಸಾಸ್ ಹಾಕಿದ್ರೂ ಅದು ಹಿಡಿಯುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಕಚ್ಚಿ ಕಚ್ಚಿ ಈ ಥರ ಇರೋದಿಲ್ಲ. ಸೊ ಅದು ನೀಟಾಗಿ ಇಳ್ಕೊಳ್ಳುತ್ತೆ ಮತ್ತು ನೀಟಾಗಿ ಬೇಯುತ್ತೆ. ಸೊ ಈಗ ನಾನು ಈ ಥರ ಎಲ್ಲ ಕಡೆಯೂ ಚುಚ್ತಾ ಇದ್ದೀನಿ, ಹೋಲ್ ಮಾಡ್ತಾಯಿದ್ದೀನಿ. ಈ ರೀತಿ ಹೋಲ್ ಮಾಡಿ ಮತ್ತೆ ನಾನು ಫೋಲ್ಡ್ ಮಾಡ್ತೀನಿ. ಈ ಭಾಗದಲ್ಲಿ ನಾನು ಚೆನ್ನಾಗಿ ಬೇಯಿಸ್ಕೊತೀನಿ.
ಈಗ ನೋಡಿ ಫೋಲ್ಡ್ ಮಾಡಿದ್ದೀನಿ. ಸೊ ನಾನು ಹೋಲ್ ಮಾಡಿರೋ ಜಾಗದಲ್ಲಿ ನೀಟಾಗಿ ಕಂಪ್ಲೀಟಾಗಿ ಬೇಯಿಸ್ಕೊಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂತ. ಸೊ ಆದಷ್ಟು ನಾವು ಕಡಿಮೆ ಉರಿಲೇ ಬೇಯಿಸ್ಕೋಬೇಕು. ಈಗ ನಾನು ಅದು ಏನಿದೆಯೋ ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ ಈಗ. ಸೊ ನೀಟಾಗಿ ಎಲ್ಲ ಕಡೆ ಸ್ವಲ್ಪ ಕಮ್ಮಿ ಆಯಿಲ್ ಯೂಸ್ ಮಾಡಿ ನೀಟಾಗಿ ಬೇಯುತ್ತೆ. ಆಗ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಆಯಿಲ್ನ. ಒಂದು ಸೈಡು ಕಂಪ್ಲೀಟಾಗಿ ಆಯಿಲ್ ಹಾಕಿದ್ದೀನಿ. ಸೊ ಒಂದು ಕಡೆ ನಾನು ಚುಚ್ಚಿದ್ನಲ್ಲ, ಸೊ ನೀಟಾಗಿ ಎಲ್ಲ ಕಡೆಯೂ ಆಯಿಲ್ ಅಪ್ಲೈ ಮಾಡಿ ಟರ್ನ್ ಮಾಡಿದ್ದೀನಿ ಲೋ ಫ್ಲೇಮಲ್ಲೇ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಚುಚ್ಚಿರೋ ಭಾಗಕ್ಕೆಲ್ಲ ಸೊ ನೀಟಾಗಿ ಅದನ್ನು ನಮ್ಮ ಮೇಲ್ಭಾಗಕ್ಕೆ ಇಟ್ಕೊಂಡು ನೀಟಾಗಿ ಸಾಸ್ನೆಲ್ಲ ಏನು ಸಾಸ್ ರೆಡಿ ಮಾಡ್ಕೊಂಡಿದ್ವೋ ಆ ಸಾಸ್ನೇ ಸಹ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕಡೆ ನೀಟಾಗಿ ಒಂದೇ ಈಕ್ವಲ್ಲಾಗಿ ಸ್ಪ್ರೆಡ್ ಮಾಡಬೇಕು ಈ ರೀತಿ. ಈ ರೀತಿ ಸ್ಪ್ರೆಡ್ ಮಾಡಿದ್ಮೇಲೆ ಇದಕ್ಕೆ ಈಗ ನಾನು ಆನಿಯನ್ನು ಎಲ್ಲ ನೀಟಾಗಿ ಎಲ್ಲ ಕಡೆಯೂ ಇಡ್ತಾಯಿದ್ದೀನಿ. ಸೊ ಈ ರೀತಿ ಸ್ಕ್ವೇ ಅಂದರೆ ಉದ್ದುದ್ದಕ್ಕೆ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಂಡಿದ್ದೀನಿ. ಸೊ ಈ ರೀತಿ ಎಲ್ಲ ಕಡೆಯೂ ಆನಿಯನ್ನು, ಟೊಮೆಟೊ, ಆಮೇಲೆ ದೊಡ್ಡ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ನ ಎಲ್ಲ ಕಡೆಯೂ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಕಡೆ ನಾನು ಚೀಸ್ನ ಹಾಕ್ತಾಯಿದ್ದೀನಿ. ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರನೇ ಚೀಸ್ ಹಾಕ್ತಾಯಿದ್ದೀನಿ. ಕೆಳಗೆ ಸೋರ್ಕೊಂಡು ಬರೋ ಥರ ಹಾಕಬೇಡಿ, ಆದಷ್ಟು ಮೇಲೆ ಚಿಕ್ಕ ಚಿಕ್ಕ ಭಾಗವಾಗಿ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿ ಹಾಕಿ. ಇಲ್ಲಾಂದರೆ ಅದು ಮೆಲ್ಟ್ ಆದಾಗ ಫುಲ್ಲು ಕೆಳಗಡೆ ಎಲ್ಲ ಬಂದ್ಬಿಡುತ್ತೆ ಪ್ಯಾನಿಂದ ಕೆಳಗೆ, ಹಾಕಿ ಚೆನ್ನಾಗಿರೋದಿಲ್ಲ. ಈಗ ನಾನು ಇದನ್ನು ಲಿಟ್ಲು ಕ್ಲೋಸ್ ಮಾಡ್ತಾಯಿದ್ದೀನಿ. ಫಿಫ್ಟೀನ್ ಮಿನಿಟ್ಸು ನಾವು ಯಾವುದೇ ಕಾರಣಕ್ಕೂ ಅದನ್ನು ತೆಗೆಯೋದು ಬೇಡ. ನೀಟಾಗಿ ಫಿಫ್ಟೀನ್ ಮಿನಿಟ್ಸು ಬೆಂದಾದಮೇಲೆ ಓಪನ್ ಮಾಡಿ, ಓಹೋ ಬಾಯಲ್ಲಿ ನೀರು ಬರ್ತಿದೆಯಲ್ಲ. ಸೊ ತಳ ಅಂಟಿರೋದಿಲ್ಲ, ಏನಿಲ್ಲ, ತುಂಬ ಪಿಜ್ಜಾ ಥರನೇ ಇದೆ, ತುಂಬ ಅದ್ಭುತವಾಗಿ ಬಂದಿದೆ. ಇದಕ್ಕೆ ನಾವು ಸೊ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್ನ ಎಕ್ಸ್ಟ್ರಾ ಖಾರ ಬೇಕು ಅಂದರೆ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ ಕೆಳಗಡೆ ಸೀದಿಲ್ಲ. ಸೊ ಯಾವ ರೀತಿ ಬಂದಿದೆ ಅಂತ ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ, ಸೀದಿಲ್ಲ. ಇದನ್ನು ನಾನು ಕಟ್ ಮಾಡಬೇಕು, ಕಟ್ ಮಾಡಿ ತಿಂದು ಬಿಡಬೇಕು, ಅಷ್ಟು ಆತ್ರವಾಗಿದ್ದೀನಿ, ನನಗೆ ಆಗ್ತಾಯಿಲ್ಲ. ಇದನ್ನು ಫಸ್ಟು ಟೇಸ್ಟ್ ಮಾಡಬೇಕು ಯಾವ ರೀತಿ ಬಂದಿದೆ ಅಂತ. ಯಾಕಂದರೆ ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೋಧಿ ಹಿಟ್ಟಲ್ಲಿ. ಯಾವಾಗಲೂ ಹೊರಗಡೆ ತರಿಸಿ ತಿಂತಾಯಿದ್ವಿ, ಈ ಸಲ ಮನೇಲೇ ಮಾಡಿರೋದ್ರಿಂದ ತಿನ್ನಬೇಕು ಅಂತ ಆಸೆ ಆಯಿತು. ಸೊ ಹಾಗಾಗಿ ಕಟ್ ಮಾಡಿ ತಿಂತಾಯಿದ್ದೀನಿ. ಅಂದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬಂದಿದೆ. ಈಗ ನಾನು ಚೀಸ್ದು ಮಾಡಿದ್ದೀನಿ. ಈಗ ನಾನು ನೆಕ್ಸ್ಟು ಇನ್ನೂ ಒಂದು ಅರ್ಧ ಇದೆಯಲ್ಲ ಅದರದ್ದು ಪನ್ನೀರ್ ಮಾಡಿ ತೇಜುಗೆ ಸರ್ಪ್ರೈಸ್ ಕೊಡೋಣ ಅಂತ. ಈಗ ಆ್ಯಸ್ ಯೂಶ್ವಲ್ಲು ಸ್ವಲ್ಪ ಇದನ್ನು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಸೊ ಮಾಮೂಲಿ ಲಟ್ಟಿಸ್ಕೊಂಡು ಸೊ ಅದನ್ನು ಫೋಕಿಂದ ನೀಟಾಗಿ ಚುಚ್ಚಿ ಒಂದು ಸೈಡ್ ಫುಲ್ಲು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಈಗ ಏನು ಮಾಡಿದ್ದೀನಿ ಅಂದರೆ ಸೊ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಟೊಮೆಟೊ ಸಾಸನ್ನ. ಸೊ ಈ ರೀತಿ ನೀಟಾಗಿ ಈಕ್ವಲ್ಲಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಮಗೆ ಪನ್ನೀರು ಹಸಿ ಹಸಿ ತಿನ್ನೋಕ್ಕಾಗಲ್ಲ ಅಂದರೆ ಅರ್ಧ ಅರ್ಧ ಹೆಂಚ್ ಮೇಲೆ ಹಾಕಿ ಸೊ ಬೇಯಿಸ್ಕೋಬೋದು. ಈಗ ಇದಕ್ಕೆ ಪನ್ನೀರು ಮತ್ತು ಈರುಳ್ಳಿ ಆಮೇಲೆ ಟೊಮೆಟೊ ದೊಡ್ಡ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ಮು, ಸೊ ಎಲ್ಲ ಹಾಕಿ ಇದು ಮಾಡ್ತಾಯಿದ್ದೀನಿ. ಈಗ ಸಣ್ಣ ಸಣ್ಣಗೆ ಚೀಸ್ನ ಎತ್ಕೊಂಡಿದ್ದೆ, ಹೆಚ್ಚಿದ್ದೆ ಸಣ್ಣ ಸಣ್ಣಗೆ, ನೋಡ್ತಾ ಇದ್ದೀರಲ್ಲ ಆ ರೀತಿ ಸಣ್ಣ ಸಣ್ಣಗೆ ಹೆಚ್ಚಿದ್ದೆ. ಸೊ ಫುಲ್ಲು ಹಾಕೋದು ಬೇಡ ಅಂತೇಳಿ ಸಣ್ಣ ಸಣ್ಣಗೆ ಹೆಚ್ಚಿದ್ದೆ. ಸೊ ಅದನ್ನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿ ಕ್ಲೋಸ್ ಮಾಡ್ತಾಯಿದ್ದೆ. ಬಟ್ ಇದು ಆಗಿಲ್ಲ, ಯಾಕಂದರೆ ಸ್ವಲ್ಪ ದೊಡ್ಡದು ಇದೆಯಲ್ಲ, ಇದರಲ್ಲಿ ಆಗಿಲ್ಲ, ಫುಲ್ಲು ಕವರ್ ಆಗಿಲ್ಲ, ಏ ಏರು ಎಲ್ಲ ಕಡೆಯೂ ಹೋಗಬಾರ್ದು. ಸೊ ಹಾಗೆ ಸ್ಟೀಮ್ ಆಗಬೇಕಲ್ಲ, ಹಾಗಾಗಿ ದೊಡ್ಡ ಪ್ಲೇಟ್ ತೊಗೊಂಡು ಮತ್ತೆ ನಾನು ಇದು ಮಾಡಿದೆ. ಸೊ ಸ್ಟವ್ ಈಗ ಹದಿನೈದು ನಿಮಿಷ ಆದಮೇಲೆ ಆಫ್ ಮಾಡಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಪಿಜ್ಜಾ, ತುಂಬ ಚೆನ್ನಾಗಿದೆ. ಇದನ್ನು ನಾನು ತೇಜು ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಸೊ ತೇಜುಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೂ ಕೊಡ್ತೀನಿ. ಸೊ ಇಬ್ಬರು ರಿಸಲ್ಟ್ ಯಾವ ಥರ ಯಾವ ಥರ ಬರುತ್ತೆ ಅಂತ ನೋಡೋಣ. ನಿನಗೆ ಸರ್ಪ್ರೈಸು ಟನ್ ಟನ್ ಪಿಜ್ಜಾ ಮಾಡಿದ್ದೀನಿ. ತಿಂದು ಟೇಸ್ಟ್ ಯಾವ ರೀತಿ ಇದೆ ಅಂತ ಫ್ರ್ಯಾಂಕಾಗಿ ಹೇಳಬೇಕು, ಓಕೆನಾ? ಇಷ್ಟ ಆಯ್ತಾ? ಕರೆಕ್ಟಾಗಿ ಹೇಳಬೇಕು.
One more, one more.
ಚೆನ್ನಾಗಿದೆಯಾ? ಇಬ್ಬರಿಗೂ ಇಷ್ಟ ಆಗಿದೆ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.